Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ಅದು
ಇಲ್ಲಿ ಇವತ್ತಿನ ದಿವಸ ವಿಶೇಷ ಏನಪ್ಪ ಅಂತಂದರೆ, ಊರುಕುಂಟೆ ಮಿಟ್ಟೂರು ಪಂಚಾಯಿತಿನಲ್ಲಿ ಒಂದು ಒಂದು ಇಪ್ಪತ್ತು ದಿನ ಹಿಂದೆ ನಮಗೆ ನಮ್ಮ ವಿಶ್ವನಾಥ್ ಅವರು ಮತ್ತು ನಮ್ಮ ಅಮರಣ್ಣ ಅವರು ಮತ್ತು ಚಲಪತಣ್ಣ ಅವರು ಮತ್ತು ರಾಜಣ್ಣ ಅವರು ಮಲ್ ಮತ್ತು ಬಂದುಬಿಟ್ಟು ನಮ್ಮ ವೆಂಕಟೇಶಣ್ಣ ಅವರು ಎಲ್ಲ ಬಂದ್ಬಿಟ್ಟು ಇನ್ನೂ ಒಂದು ಒಂದು ಏಳೆಂಟು ಜನ ಬಂದರು.
ಇಲ್ಲ, ಚಿಕ್ಕದು. ಫಸ್ಟ್ ಹೋಗ್ತದೆ. ಆಮೇಲೆ
ಬಂದು, ಅಣ್ಣ ಈ ಥರ ಬಂದ್ಬಿಟ್ಟು ನಾವು ನಿಮ್ಮ ನೇತೃತ್ವದಲ್ಲಿ ನಾವೊಂದು ಅಧ್ಯಕ್ಷರಾಗಬೇಕು, ನಿಮ್ಮ ಸಹಾಯ ಬೇಕು ಅಂತಂದರು. ಆವಾಗ ನಮಗೆ ಊರುಕುಂಟೆ ಮಿಟ್ಟೂರಿನಲ್ಲಿ ಒಂದು ಮೂರು ಜನ ನಮ್ಮ ಕಡೆನೂ ಈ ಮೆಂಬರ್ಸು ಅವರೆಲ್ಲ ಇದ್ದರು. ಅದರಲ್ಲಿ ಬಂದು ಮಧ್ಯದಲ್ಲಿ ಮತ್ತು ನಮ್ಮ ಅಮರಣ್ಣ ಬಂದುಬಿಟ್ಟು ಆವತ್ತಿನಿಂದ ನಮಗೆ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ನಮ್ಮ ವಿಶ್ವನಾಥಣ್ಣವರು ಇದ್ದಾರೆ. ಮತ್ತು ಬೇಕಾಗಿರೋರು ನನ್ನ ಊರುಕುಂಟೆ ಮಿಟ್ಟೂರು ಅಂತ ಹೇಳಿದ್ರೆ ನನ್ನ ಕಾರ್ಯಕರ್ತರು ಮತ್ತು ಸ್ನೇಹಿತರು, ಫ್ರೆಂಡ್ಸು ಜಾಸ್ತಿ ಜನ ಇದ್ದಾರೆ. ಸರಿ ಅಂತ ನಾನೊಂದು ಮಾತು ಕೊಟ್ಟೆ ಆವತ್ತು ನಮ್ಮ ವೆಂಕಟೇಶಣ್ಣ ಅವರಿಗೆ, ಸರಿ ನಾನು ಮಾಡಿಕೊಡ್ತೀನಿ ಅಂತೇಳಿ ಆವತ್ತು ನಾನು ಹೇಳಿ ಕಳಿಸ್ದೆ. ಅದೇ ಥರನೇ ಪಾಪ ಎಲ್ಲ ಆವತ್ತಿನಿಂದ ಹೋರಾಡಿ ತಿರುಗಿ ಇವತ್ತು ಬಂದ್ಬಿಟ್ಟು ವೆಂಕಟೇಶಣ್ಣ ವೈಫು ವಸಂತಕ್ಕ ಅವರು ಇವತ್ತು ಊರುಕುಂಟೆ ಮಿಟ್ಟೂರಿನಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಇನಾಮಿನೇಷನ್ ಮಾಡಿರೋದು. ಇವತ್ತು ಇದೇ ರೀತಿ ಚೆನ್ನಾಗಿ ಬಂದು ಆ ಪಂಚಾಯಿತಿನಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿಕೊಂಡು ಚೆನ್ನಾಗಿ ಹೆಸರು ತಗೊಂಡು ಬರಬೇಕು ಅಂತ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತೆ ಬಂದು ಇನ್ನೊಂದು ವಿಷಯ, ನೀಲ್ಕಂಠ ಅಣ್ಣ ಅವರು ಒಂದು ಕಾಲ್ ಮಾಡಿದ್ರು ನಮಗೆ. ಕಾಲ್ ಮಾಡಿಬಿಟ್ಟು ನೋಡ್ಕೊಪ್ಪ ಹಂಗೆ ಅಂತಂದರು. ಅವ್ರಿಗೂ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ.